ಹೆಂಡತಿ ಮಕ್ಳೆಲ್ಲ ಇರ್ತಾರೆ, ಹೆಂಡತಿ ಮಕ್ಳಿದ್ದು ಕೂಡ ಇವ್ರನ್ನ ನೋಡ್ಕೊಂತಾ ಇಲ್ಲ, ಇವ್ರು ಬೀದಿಲಿ ಮಲಗಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಇವರು ಪ್ರತಿದಿನ ಬಂದ್ಬಿಟ್ಟು ಬಹಳ ಟಾರ್ಚರು. ನನ್ನ ಮನೆಗೆ ಹೋಗ್ಬೇಕು, ನನ್ನ ಹೆಂಡತಿ ನೋಡ್ಬೇಕು, ನನ್ನ ಮಕ್ಳು ನೋಡ್ಬೇಕು, ಜೊತೆಗೆ ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಕ್ಕನ ಹತ್ರ ಕಳಿಸ್ಕೊಡಿ. ಸುಮಾರು ಒಂದು 2-3 ದಿವಸದ ಟ್ಯಾಬ್ಲೆಟ್ನ ನುಂಗ್ದೇನೆ ಹಂಗೆ ಇಟ್ಕೊಂಡು ಎಲ್ಲ ಒಟ್ಟಿಗೆ ನುಂಗ್ಬಿಟ್ಟಿದ್ರು ಇವ್ರು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಕೆಲವು ತಿಂಗಳ ಹಿಂದೆ ಇವರು ಶಿವಕುಮಾರ್ ಅಂತ, ಸುಕುಮಾರ್ ಅಂದ್ಬಿಟ್ಟು ಇವರು ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ರಸ್ತೆಯಲ್ಲಿ ಸುಮಾರು ದಿವಸಗಳಿಂದ, ಒಂದು ಸುಮಾರು 15-20 ದಿವಸಗಳಿಂದ ಮಲಗ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರು ಒಬ್ರು ಕರ್ಕೊಂಡ್ ಬಂದಿರ್ತಾರೆ.
ಸುಕುಮಾರ್.
ಇವ್ರಿಗೆ ಹೆಂಡತಿ ಮಕ್ಳೆಲ್ಲ ಇರ್ತಾರೆ, ಹೆಂಡತಿ ಮಕ್ಳಿದ್ದು ಕೂಡ ಇವ್ರನ್ನ ನೋಡ್ಕೊಂತಾ ಇಲ್ಲ, ಇವ್ರು ಬೀದಿಲಿ ಮಲಗಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಇವ್ರ ಹಿಂದೆಗಡೆ ಸಾವಿರ ಕತೆಗಳಿದೆ, ಆ ಕತೆಗಳೆಲ್ಲ ಕೇಳ್ತಾ ಹೋದ್ರೆ ನನಗೆ ಏನು ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನ್ಗಂತೂ ಗೊತ್ತಿಲ್ಲ. ಬಟ್ ಸಾಕಷ್ಟು ದಿನಗಳಿಂದ ನಮ್ಮ ಆಶ್ರಮದಲ್ಲಿ ಊಟ ತಿಂಡಿ ಬಟ್ಟೆ ಕೊಟ್ಟು ನೋಡ್ಕೊಳ್ತಾ ಇದೀವಿ. ಬಟ್ ಆದ್ರೆ ಇವರು ಪ್ರತಿದಿನ ಬಂದ್ಬಿಟ್ಟು ಬಹಳ ಟಾರ್ಚರು. ನನ್ನ ಮನೆಗೆ ಹೋಗ್ಬೇಕು, ನನ್ನ ಹೆಂಡತಿ ನೋಡ್ಬೇಕು, ನನ್ನ ಮಕ್ಳು ನೋಡ್ಬೇಕು, ಜೊತೆಗೆ ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಕ್ಕನ ಹತ್ರ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ರು. ಇನ್ನೂ ಒಂದ್ ಹೇಳ್ಬೇಕು ಅಂದ್ರೆ ನಾವು ಎಲ್ರಿಗೂ ಇಲ್ಲಿ ಟ್ಯಾಬ್ಲೆಟ್ಸ್ ಕೊಡ್ತೀವಮ್ಮ ಊಟ ಆದ್ಮೇಲೆ ನುಂಗ್ಲಿ ಅಂತ. ಸೊ ಇವ್ರೇನ್ ಮಾಡಿದ್ರು ಅಂದ್ರೆ ಸುಮಾರು ಒಂದು 2-3 ದಿವಸದ ಟ್ಯಾಬ್ಲೆಟ್ ನ ನುಂಗ್ದೇನೆ ಹಂಗೆ ಇಟ್ಕೊಂಡು ಎಲ್ಲ ಒಟ್ಟಿಗೆ ನುಂಗ್ಬಿಟ್ಟಿದ್ರು ಇವ್ರು. ಸೊ ಯಾಕೆಂದ್ರೆ ಈ ತರ ಏನಾದ್ರು ಮಾಡಿದ್ರೆ ಆಶ್ರಮಕ್ಕೆ ಅಂದ್ರೆ ಮನೆ ಕಳಿಸ್ಕೊಡ್ತಾರೆ ಅಂತ. ನೋಡಿ, ಸಮಾಜ ಸೇವೆ ಮಾಡೋದು ಎಷ್ಟು ಕಷ್ಟ ಅಂದ್ರೆ ಪ್ರತಿಯೊಂದು ಕ್ಷಣನೂ ನಾವು ಕಣ್ಗಾವಲಾಗಿ ಇವ್ರನ್ನ ಕಾಯ್ತಾ ಕೂತ್ಕೋಬೇಕು. ಇವ್ರು ಈ ರೀತಿ ತೊಂದರೆ ಕೊಡ್ತಾರ ನೋಡಿ ಬಹಳ ಬೇಜಾರಾಯ್ತು. ಮತ್ತೆ ಜೊತೆಗೆ ಅವ್ರ ಮನೆಯವ್ರಿಗೂ ಫೋನ್ ಮಾಡಿದೀವಿ, ಅವರ ಮಗನ್ಗೆ ಮತ್ತೆ ಅವರ ಹೆಂಡತಿಗೆ. ಅವರಂತೂ ಕಂಪ್ಲೀಟ್ ಆಗಿ ಇವ್ರನ್ನ ನಿರಾಕರಿಸಿದ್ದಾರೆ. ಇವ್ರು ಯಾವುದೇ ಕಾರಣಕ್ಕೂ ನಾವು ಕರ್ಕೊಂಡು ಹೋಗಕ್ ರೆಡಿ ಇಲ್ಲ, ಅವ್ರು ಏನಾದ್ರೂ ನಮ್ಗೇನು ವಿಷಯ ತಿಳಿಸೋ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟಿದ್ದಾರೆ. ಈಗ ಕೊನೆಯದಾಗಿ ನನಗೆ ಅವರ ಅಕ್ಕವರು, ಇವರ ಜೊತೆಲಿ ಹುಟ್ಟಿದಂತ ಅಕ್ಕವರು ಮತ್ತೆ ಅವರ ಇವ್ರು ಏನಾಗ್ಬೇಕಣ್ಣ ಮಾವ ಅವ್ರು ಬಂದಿದ್ದಾರೆ, ಕರ್ಕೊಂಡು ಹೋಗ್ತೀವಿ ಅಂತ.
ಮಾವ.
ಅಮ್ಮ, ಇವರು ಈ ರೀತಿ ಮಾಡೋದು ಸರಿನಾ ತಪ್ಪ?
ತಪ್ಪು ತಪ್ಪು, ಅದು ಮಾಡಬಾರ್ದು.
ಹಾ, ಈಗ ನಾವ್ ಯಾರಿಗೆ ಅಂತ ಜವಾಬು ಕೊಡಕ್ಕಾಗತ್ತೆ? ಇವ್ರೊಬ್ರೇ ಆದ್ರೆ ಇವ್ರೊಬ್ರನ್ನ ಕೂತ್ಕೊಂಡು ನೋಡ್ಕೊಬೋದು. ಇವಾಗ ಇವ್ರು ಮನೆಯವ್ರು ಯಾರು ಕರ್ಕೊಂಡು ಹೋಗಕ್ ರೆಡಿ ಇಲ್ಲ ಅಮ್ಮ, ನೀವೇನ್ ಮಾಡಕ್ಕೆ ಏನ್ ಮಾಡ್ತೀರಾ? ಯಾಕಂದ್ರೆ ಪಾಪ ನೀವು ಮಾಡ್ಬೇಕಾದ ಅಗತ್ಯ ಇಲ್ಲ. ಯಾಕಂದ್ರೆ ಅಣ್ಣ ಅದೊಂದ್ ಮಾಡ್ಬೇಕು ತಂಗಿಗೆ ಅಥವಾ ಅಕ್ಕಂಗೆ ಏನೋ ಅವ್ರು ಮಾಡ್ಬೇಕು. ಈಗ ನೀವೇ ಅವ್ರಿಗೆ ಸಹಾಯ ಮಾಡುವಂತ ಪರಿಸ್ಥಿತಿ ಬಂದಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನೇನು ಮಾಡಿ ಹಂಗೆ ಬಿಟ್ಟು ಹೋಗೋಕ್ಕಾಗಲ್ಲ, ಕರ್ಕೊಂಡು
ಕರ್ಕೊಂಡು ಹೋಗ್ತೀರಾ? ನಾಳೆ ಮತ್ತೆ ಏನಾದ್ರು ಸಮಸ್ಯೆ ಆದ್ರಮ್ಮ?
ನೋಡೋಣ ಆಮೇಲೆ ದೇವ್ರು ಹೆಂಗೆ ಬಿಡ್ತಾನೆ ಹಂಗೆ, ಏನು ಮಾಡೋಕ್ಕಾಗಲ್ಲ.
ಹಾ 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 ಅದೇ ಇವಾಗ ನಾನು ಅವ್ರಿಗೆ ಫೋನ್ ಮಾಡಿದ್ದೆ, ಇವ್ರ ಹೆಂಡತಿಗೆ ಮತ್ತೆ ಮಗನ್ಗೆ, ಅವ್ರು ಕಂಪ್ಲೀಟ್ ಆಗಿ ಕರ್ಕೊಂಡು ಹೋಗೋದಿಲ್ಲ ನಾವು ಅಂತ ಹೇಳ್ತಿದ್ದಾರೆ. ಸೊ ಈಗ ನಾವು ಸ್ಟೇಷನ್ ಇಂದ ಲೆಟರ್ ಮಾಡಿ ಕಳ್ಸಿದಾರಮ್ಮ. ಆ ಲೆಕ್ಕ ಪ್ರಕಾರವಾಗಿ, ಆ ಲೆಟರ್ ಪ್ರಕಾರವಾಗಿ ನಿಮ್ಮ ಹತ್ರ ನಾವು ಲೆಟರ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತಾ ಇದೀವಿ. ಇನ್ನು ಮೇಲೆ ಏನೇ ಆದ್ರೂ ನಿಮ್ ಜವಾಬ್ದಾರಿ ಇವರು. ಹಾ ಅಣ್ಣ, ಹೇಗಿದ್ರಿ ಆಶ್ರಮದಲ್ಲಿ?
ಚೆನ್ನಾಗಿದೆ ಅಣ್ಣ.
ಏನ್ ಚೆನ್ನಾಗಿ ವಿಡಿಯೋದಲ್ಲಿ ಹೇಳೋದೆಲ್ಲ ಚೆನ್ನಾಗಿದೆ ಅಂತ, ನನಗೆ ಅದು ಯಾವ್ದು ಅನ್ಸಿಲ್ಲ ನೀವು ಚೆನ್ನಾಗಿದ್ರಿ ಅಂತ.
ಅಲ್ಲ, ನನಗಿಲ್ಲಿ ತಲೆ ಕೆಡಿಸಿದ್ರು ಅಣ್ಣ.
ಯಾರು
ಎಲ್ಲ ಜನಗಳು ಅಕ್ಕಪಕ್ಕದವರೆಲ್ಲ ಸೇರಿ
ಸಾವಿರ ಜನ ಸಾವಿರ ಮಾತಾಡ್ತಾರ್ರಿ, ನಿಮ್ ಬುದ್ಧಿ ಎಲ್ಲ ಹೋಗುತ್ತೆ.
ನಾವೇ ತಲೆ ಕೆಟ್ಟು ಬಂದಿರ್ತೀವಲ್ಲ ಅಣ್ಣ.
ಹಾ,
ಈಗ ಒಳ್ಳೆ ರೀತಿ ಹೇಳಿದ್ರೆ ಒಳ್ಳೆತನ ಇರುತ್ತೆ.
ಹ್ಮ್ ಹ್ಮ್ ಇಲ್ಲಿ ಇಲ್ಲೆಲ್ಲ ನೋಡಿದ್ರೆ ಗೊತ್ತಾಗಲ್ವಾ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ?
ತಲೆ ನಾವೇ ಏನೋ ತಲೆ ಕೆಡ್ಸ್ಕೊಂಡು ಮಲಗ್ತೀವಿ. ನಾನು ಬಂದು ಒಂದು 4 ದಿವಸಕ್ಕೆ ತಲೆ ಕೆಡ್ಸ್ಬಿಟ್ಟೆ ನಾನು.
ಹಾ ಹಾ ಹಾ
ಏನೇನು ಈಗಿರೋ ಬಲ್ದಿರೋದೆಲ್ಲ ಹೇಳ್ಬಿಟ್ಟೆ.
ಹಾ ಹಾ
ನಾನೇ ಅಲ್ಲಿ ಬೇಜಾರಾಗಿ ನಿರಾಕರಣ ಆಗಿ ಬಂದಿರೋದು.
ಹಾ. ಇಲ್ಲೇನಾಗಿ ಹೆಚ್ಚು ಕಮ್ಮಿ ಆಗಿದ್ರೆ ನಾನು ತಗೊಂಡೋಗಿ ಜೈಲ್ಗೆ ಹಾಕಿರೋಲ್ಲ, ಏನ್ ಮಾಡೋದು? ನಾವ್ ಹೋಗ್ಬೇಕಾ? ಊಟ ಕೊಟ್ಟಿ ಬಟ್ಟೆ ಕೊಟ್ಟಿ.
ಆಯ್ತು, ತಪ್ಪಾಯ್ತಣ್ಣ, ನಾನು ತಪ್ಪಾಯ್ತು, ನಾನು ಮಾಡಿದ ತಪ್ಪಾಯಿತು,
ಅಲ್ಲಣ್ಣ, ತಪ್ಪು ಆಯ್ತು ಅಂತ ಈಸಿಯಾಗಿ ಹೇಳ್ಬಿಟ್ರಿ, ನಾನು ಅದನ್ನ ಕ್ಷಮಿಸ್ಬಿಡ್ತೀನಿ, ದೊಡ್ಡ ವಿಷಯ ಅಲ್ಲ.
ಹ್ಞೂ
ಏನಾನಾಗಿ ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಹೆಂಡತಿ ಮಕ್ಕಳು ಜೈಲ್ಗೆ ಹೋಗ್ಬೇಕಾ ಅಥವಾ ಇಲ್ಲಿ ಬೀದಿಲಿ ಇರ್ಬೇಕು, ನಾನ್ ಜೈಲ್ಗೆ ಹೋಗ್ಬೇಕಾ?
ಆಯ್ತು
ಕರ್ಕ ಬಂದಿ ರೋಡಲ್ಲಿ ಮಲಗಿರ್ತೀರಾ, ಕಷ್ಟಪಟ್ಟು ಕರ್ಕ ಬಂದಿರ್ತೀವಿ.
ಆಯಿತು ಅದು ಅಂತ ಅದು ಅದ್ರ ಹ್ಞೂ
ಕೇಳಿ ಕೇಳಿ ಒಂದ್ ನಿಮಿಷ. ಊಟಕ್ಕೆ ಕಮ್ಮಿ ಮಾಡಿದೀವ, ಬಟ್ಟೆ ಕಮ್ಮಿ ಮಾಡಿದೀವ, ಟೈಮ್ ಟೈಮ್ ಮಾತ್ರೆ ಬರ್ತಾ ಇದೆಯಾ, ನಿಮ್ಗೆ ಬಿಸಿನೀರ್ ಸ್ನಾನ ಇದೆಯಾ, ಎಲ್ಲ ಇದೆ ತಾನೆ?
ಇಲ್ಲ ಇಲ್ಲ ಹಾಂ ಬರ್ತಾ ಆಯಿತು ಇದೆ.
ನೆಮ್ಮದಿನೂ ನಾನೇ ಕೊಡ್ಬೇಕಾ?
ಇಲ್ಲ, ನೆಮ್ಮದಿ ನಾವೇ ತಗೋಬೇಕು.
ಮತ್ತೆ ಅದನ್ನು ಆ ಕೆಲಸ ನೀವು ಮಾಡ್ಬೇಕು.
ಇಲ್ಲ
ಅದನ್ನು ನನ್ನೇ ಕೇಳಿದ್ರೆ ನಾನು ಇಲ್ಲಿಂದ ತಂದ್ಕೊಟ್ಟೆ.
ತಗೊಳಕ್ಕೆ ನನಗೆ ಅಕ್ಕಪಕ್ಕದವ್ರು ಬಿಡಲಿಲ್ಲ ಅಣ್ಣ. ರಾತ್ರಿ ಎಲ್ಲ ನನಗೆ ಸುಮ್ ಸುಮ್ ಅಲ್ಲ, ನಾನು ಅಣ್ಣ ನಿಮ್ಮ ಹತ್ರ ಹೇಳಲಿಲ್ಲ, ನೀವು ಒಂದು ಸತಿ ಹೇಳ್ದೆ ನೋಡಿ, ಕೇಳು ಏನಪ್ಪ ನಿಮ್ಮ ಪ್ರಾಬ್ಲಮ್ ಅಂತಂದ್ರೆ ಈಗಿರೋದು.
ಹ್ಮ್ ಹ್ಮ್ ನೀವು ಈಗ ಸುಮ್ ಸುಮ್ನೆ ಯಾರು ಹ್ಮ್ ಹ್ಮ್ ಅಲ್ಲ, ನೀವು ರಾತ್ರಿ ಎಲ್ಲ ಲೈಟ್ ಹಾಕೊಂಡು ಓಡಾಡಿದ್ರೆ ಕೆಲವರು ಅಕ್ಕಪಕ್ಕದವ್ರು ಮಾತಾಡ್ತಾರೆ, ಅದ್ರಲ್ಲಿ ಏನ್ ಮಾಡಕ್ಕಾಗುತ್ತೆ? ಈಗ ನಿಮ್ಮನೇಲಿ ಹೆಂಡತಿ ಮಕ್ಳೇ ಸಹಿಸ್ಕೊಳ್ಳಲ್ಲ ರೀ, ಬೇರೆ ಸಹಿಸ್ಕೊತಾರ?
ಹ್ಞೂ ಹೌದಣ್ಣ.
ನೀವು ಕಟ್ಕೊಂಡಿರೋ ಹೆಂಡತಿ, ನೀವು ಜನ್ಮ ಕೊಟ್ಟಿರೋ ಮಗನೇ ನಿಮ್ಮ ಕಷ್ಟ, ನೀವು ಕೊಡೋ ತೊಂದ್ರೆ ಸಹಿಸ್ಕೊಳ್ಳಲ್ಲ.
ಹ್ಞೂ ಹೌದು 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 ಹ್ಞೂ
ಇಲ್ಲಿ 100 ಜನ ಇರೋ ಜಾಗದಲ್ಲಿ ಸಹಿಸ್ಕೊತಾರ?
ಸಹಿಸ್ಕೊಳ್ಳಲ್ಲ.
ಮತ್ತೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಇದು ನನ್ನ ಅಕ್ಕವ್ರು ಹೇಳಿದ್ರು, ನೀವು ಹೇಳಿದ್ರೆ ನಾನು CC camera check ಮಾಡ್ತಾಯಿದ್ದೆ. ನಾನು ಆ ಥರ ಏನೂ ಮಾಡಿಲ್ಲ ಅಕ್ಕ. ಆ ಥರ ಅಂದರೆ ಸ್ಟಾರ್ಟಿಂಗ್ ಅಲ್ವಾ, ನಿದ್ದೆ ಬರ್ತಾ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ರೀಸರ್ಚ್ಗೆ ಹೋಗೋದಕ್ಕೆ ಎದ್ದು ಹೋಗ್ತಾಯಿದ್ದೆ, ಶುಗರ್ ಇರೋದ್ರಿಂದ ಅವಾಗ ಅವಾಗ ಎದ್ದು ಹೋಗ್ತಾಯಿದ್ದೆ.
ಹ್ಮ್ ಆಯ್ತು ಬಿಡಿ. ಇವಾಗ ಏನ್ ಗೊತ್ತಾ, ಇಲ್ಲಿರುವಾಗ 1000 ಜನ ಒಂದ್ ಮಾತಾಡ್ತಾರೆ, ಅದೆಲ್ಲ ನಾವು ತಲೆಗೆ ಹಾಕೊಳಕ್ ಆಗಲ್ಲ. ನಮ್ಮನ್ನೇ ಬೈತಾರೆ, ನಿಮ್ಮನ್ನೇನ್ ಬೈಯೋದು, ನಮ್ಮನ್ನೇ ಬೈತಾರೆ.
ಹೌದು ಹೌದು ಹೌದು, ನನಗೂ ಹೇಳಿದಾರಣ್ಣ. ಅದೇ ಅದೇ ನಾನು ತಲೆ ಕೆಡ್ಸಿರೋದು.
ಇರ್ಲಿ, ಬೈಯೋರ್ ಇರ್ಬೇಕು, ಬೈತಾ ಇರ್ಬೇಕು, ಎಲ್ಲ ಬೊಗಳ್ತಾ ಇರ್ಬೇಕು, ನಾವ್ ಅದನ್ನ ಕೇಳಿಸ್ಕೊಂಡು ಬೈತಾ ಇರ್ಬೇಕು.
ಹ್ಞೂ ಎಲ್ಲ ಒಂದೇ ಥರ ಇದ್ರೆ ಆಗಲ್ಲ. ಹ್ಞೂ
ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಆಯ್ತು, ಈಗ ಒಂದು ಸ್ವಲ್ಪ ಎಲ್ಲ ಅನುಭವ ಆಯಿತು.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಇವಾಗ ಅವರ ಪರ್ಸನಲ್ ಪ್ರಾಬ್ಲಮ್ಮು 1000 ಇದೆ, ಅದನ್ನ ನಾನು ಹೇಳಕ್ ಇಷ್ಟಪಡಲ್ಲ, ನಂಗೆ ಅದ್ರ ಅವಶ್ಯಕತೆನೂ ಇಲ್ಲ. ಈಗ ಇಲ್ಲಿ ಇರಕ್ಕಂತೂ ಅವ್ರಿಗೆ ಇಷ್ಟ ಇಲ್ಲ, ಆಶ್ರಮದಲ್ಲಿ ಇರಕ್ ಇಷ್ಟ ಇಲ್ವಂತೆ. ಹಾಗಾಗಿ ಕೊನೆದಾಗಿ ಹೇಳ್ಬೇಕಂದ್ರೆ ನಮ್ಮ ಆಶ್ರಮ ಅವ್ರಿಗೆ ಇಷ್ಟ ಆಗಿಲ್ಲ ಅಷ್ಟೇ, ಬೇರೆದೇನು ಬೇಡ ಕತೆ. ನಮ್ಮ ಆಶ್ರಮ ಅವ್ರಿಗೆ ಇಷ್ಟ ಆಗಿಲ್ಲ.
ಹ್ಞೂ.
ಇನ್ನೂ ಎಲ್ಲಾರ ಸ್ವಲ್ಪ AC ಗೀಸಿ ಹೈಫೈ ಇರೋ ಆಶ್ರಮಕ್ಕೆ ಅವ್ರನ್ನ ಕಳ್ಸ್ಕೊಡ್ಬೋದು ಅವರು, ಗೊತ್ತಿಲ್ಲ ನನ್ಗೆ. ಸೊ ಇಲ್ಲಿಂದ ಅವ್ರನ್ನ ಅವರ ಸೇಫ್ ಆಗಿ ಅವರ ಫ್ಯಾಮಿಲಿ ಕೈಗೆ ಒಪ್ಪಿಸ್ತಾ ಇದೀನಿ ಸರ್. ನನ್ನ ಕೈಲಿ AC ಹಾಕ್ಸಕ್ಕಾಗ್ಲಿ, ಸಪ್ರೇಟ್ ರೂಮ್ ಕೊಡಕ್ಕಾಗ್ಲಿ ಶಕ್ತಿ ಇಲ್ಲ, ನನ್ನ ಕೈಲಾಗಿದ್ದು ಮಾಡಿದೀನಿ. ದಯವಿಟ್ಟು ಕರ್ಕೊಂಡು ಹೋಗ್ಬೋದು ಸರ್. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಸರ್, ಇಷ್ಟು ಜನ ನೋಡ್ತಾ ಇದ್ದೀನಿ, ಒಂದು ಯಾರು ಈ ಥರ ಮಾಡಲ್ಲ, ಮಾಡ್ತಿದ್ದೀರ, ಅದಕ್ಕೆ ಏನು ಹೇಳೋಂಗೆ ಇಲ್ಲ.
<laughs> ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ವಿಡಿಯೋ ನೋಡಿ ಬಂದು ಏನಂತ ಅಂದರೆ ಇದೇ ಬಂದು ಇದು ಬಂದಮೇಲೆ ಹಿಂಗೆ ಗೊತ್ತಾಗಿದೆ ಅಷ್ಟೇ, ಬೇರೆ ಏನು ಗೊತ್ತಿಲ್ಲ. ಆಮೇಲೆ ಏನಂದರೆ ಈ ಥರ ಮಾತ್ರೆ ತೊಗೊಂಡು ಇದಂತ ನಿಂತೆ ಅದು ಗೊತ್ತಾದ್ಮೇಲೆ ಬನ್ನಿ ಏನು ಹೋಗ್ಬಿಟ್ಟು ಬರೋಣ ಅಂತ ಜೊತೇಲಿ ಬಂದೆ.
ಬಂದ್ವಿ.
ಅಲ್ಲ, ನಾನ್ ಮಾಡ್ತಿರೋದು ಸರಿ ಅನ್ಸಿದ್ರೆ ಸರಿ ಅನ್ನಿ, ತಪ್ಪು
ಸರಿ ಇದೆ, ಸರಿ.
ಇಲ್ಲ
ಆಶ್ರಮ
ಅನ್ಸಿದ್ರೆ ತಪ್ಪು ಅನ್ನಿ.
ಸರಿ ಸರ್,
ಆಶ್ರಯ ಕೊಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಅದರಲ್ಲಿ ಏನು ತಪ್ಪಿಲ್ಲ.
ಎಷ್ಟು ಜನ ಅಯ್ಯೋ ಅಂದ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಅಯ್ಯೋ ಅಂತೀರ,
ಅಂದ್ಮೇಲೆ ಹೆಂಗಿರ್ಬೇಕು ಸರ್?
ನೀವು ಹಂಗಂದ್ರೆ ಇವ್ರ ಅಕ್ಕವ್ರನ್ನಂದ್ರು ಬಾಪ ಹಿಂಗೆ ಹೋಗಿ ಬರೋಣ ಅಂದರು.
ಎಷ್ಟು ಪುಣ್ಯ.
ನಾನು ಏದಿನ ದಡಾರದು ಅಂಗಡಿ ಬಾಕ್ಲು ಹಾಕೊಂಡು ಬನ್ನಿ ಹೋಗಿ ಬರೋಣ ಅಂತ ಬಂದೆ.
ಹೋಗಿ ಕರ್ಕೊಂಬಂದೆ.
ಈಗ ಅಲ್ಲ, ಒಳ್ಳೇದು ಮಾಡಿದಿರಮ್ಮ. ನಮಗೆ ಇವ್ರ ಪರಿಸ್ಥಿತಿಗಳು ಗೊತ್ತಿಲ್ಲ, ಇವ್ರು ಬಂದಾಗ ಏನು ಹಿಂದೆಗಡೆ ಏನ್ ಪ್ರಾಬ್ಲಮ್ ಇದೆ ಏನು ಗೊತ್ತಿರಲ್ಲ ಅಣ್ಣ.
ಈ ಥರ ಹಿಂಗಾಗಿದೆ ಹಿಂಗಾಗಿದೆ ಅಂದರು.
ಈಗ ಬಂದಾಗ ಆಶ್ರಯ ಕೊಟ್ಟಿರ್ತೀವಿ ಅಷ್ಟೇ. ಈಗ ಸ್ಟೇಷನ್ ಲೆಟರ್ ಕೊಟ್ಟಿರ್ತಾರೆ, ನಾವು ಕೊಟ್ಟಿರ್ತೀವಿ. ಒಳ್ಳೆಯವರ ಕೆಟ್ಟವ್ರ ಅಂತ ಡಿಸೈಡ್ ಮಾಡಿ ಸೇರ್ಸ್ಕೊಳಕ್ ಆಗಲ್ಲ ಇಲ್ಲಿ.
ಹೌದು,
ಇಲ್ಲಿ ಕೆಟ್ಟವರು ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಬೈಯೋರು ಬರ್ತಾರೆ, ಹೊಗಳೋರು ಬರ್ತಾರೆ, ಎಲ್ಲಾ ತರನು ಬರ್ತಾರೆ. ಅವ್ರನ್ನೆಲ್ಲ ಸರಿಪಡಿಸ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತಾ ಹೋಗ್ತೀವಿ. ಈ ಪ್ರತಿ ಕ್ಷಣ ಇವ್ರಿಂದನೇ ಕುತ್ಕೊಳಕ್ ಆಗಲ್ಲ. ನಮ್ಮಪ್ಪ ಕುಬೇರನೂ ಅಲ್ಲ, ನಂಗೆ ಅಷ್ಟು ದೇವ್ರು ಕೊಟ್ಟೂ ಇಲ್ಲ.
ಅಯ್ಯೋ ಸಾಕು ಸಾಕು, ದೇವ್ರು ಇಷ್ಟು ಮಾಡಿದೆ, ಅದೇ ಕುಬೇರ.
ಮಾಡ್ತಾ ಇರೋದು ಎಷ್ಟು ಜನ
ಊಟ ಕೊಟ್ಟವ್ರೆ ದೇವರು.
ಅಂದ್ರೆ ನನಗೆ ಅರ್ಥ ಆಗಿದ್ದ ಸತ್ಯ ಏನಂದ್ರೆ, ಮನುಷ್ಯನ್ಗೆ ನೀವು ಅಮೃತ ತೇದ್ಬಿಟ್ಟು ಬಾಯಿಗೆ ಬೈದ್ರು ಅವ್ನು ಒಳ್ಳೇದು ಹೇಳಲ್ಲ ಅವನು.
ಬರೋಕ್ಕಾಗಲ್ಲ.
ಅದು ನನಗೆ ಸತ್ಯ ಅರ್ಥ ಆಗಿದೆ.
ಇಡೀ ಸಮಾಜದಲ್ಲಿ ಹಂಗಿದೆ.
ಹೋಗ್ತೀರಾ ಅಣ್ಣ?
ಹ್ಞೂ
ಈಗ ಮನೆಗೆ ಸೇರ್ಸಲ್ವಂತ ಎಲ್ಲೋಗ್ತೀರಾ?
ನನಗೆ ಮಾಮೂಲಿ ಕೆಲಸ ಇದೆಯಣ್ಣ.
ಏನ್ ಕೆಲ್ಸ?
ದಸರಾ ಹಬ್ಬ ಆದ್ಮೇಲೆ ಬಂದು ಮಾಮೂಲಿ ಡ್ರೈವಿಂಗ್ ಸ್ಕೂಲ್
ನಿಮ್ ಡ್ರೆಸ್ಸೇ ನೀವ್ ಹಾಕೊಳಕ್ಕಾಗಲ್ಲ, ಏನ್ ಕೆಲ್ಸ ಮಾಡ್ತೀರಾ ನೀವು?
ಡ್ರೆಸ್ ಎಲ್ಲ ಹಾಕೋತೀನಿ ಅಣ್ಣ.
ಅದೇ ಹೇಳಿದ್ದು, ಅದನ್ನ ಹಾಕೊಳಕ್ಕೆ ಕಷ್ಟ ಐತೆ, ಏನ್ ಕೆಲ್ಸ ಮಾಡ್ತೀರಾ?
ಏನೋ ನನ್ನ ಜೀವನಕ್ಕೆ ಸೆಕ್ಯೂರಿಟಿ ಕೆಲಸನ ಏನೋ ಮಾಡಿಕೊಂಡು
ಮೊದ್ಲೇ ಮಾಡ್ಬೋದಾಗಿತ್ತಲ್ಲ, ಮತ್ತೆ ರೋಡಲ್ಲಿ ಮಲಗ್ತಿದ್ರಿ.
ಅಲ್ಲಿ ಸೇರಿಸ್ಕೊಂಡಿಲ್ಲ ಅಣ್ಣ.
ಮತ್ತೆ ಈಗ ಹೋದ್ರೆ ಸೇರ್ಸ್ಕತ್ತಾರ?
ಇವತ್ತು ಎಲ್ಲ ಎಲ್ಲ ಕೇಳ್ಬಿಟ್ಟು ರೆಡಿ ಮಾಡಿದ್ದೆ. ದಸರಾ ಹಬ್ಬ ಆದ್ಮೇಲೆ ಬನ್ನಿ ಅಂತ ಹೇಳಿದ್ರು.
ಎಲ್ಲಿ?
ಹಬ್ಬ ಆದ್ಮೇಲೆ ನಮ್ಮ ಯಜಮಾನ್ರ ಮಕ್ಕಳೇ ಹೇಳಿದ್ರು ಅಣ್ಣ, ದಸರಾ ಹಬ್ಬ ಆದ್ಮೇಲೆ ಬಂದ್ಬಿಡಿ, ಆಫೀಸಲ್ಲೇ ಕುಣಿಸ್ಕೊಂಡು ನಾನು RTO ಹೋಗೋ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹಾ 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 ಏನೋ ನಿಮ್ ಇಷ್ಟ.
ಆಯ್ತಣ್ಣ.
ಇಲ್ಲಿ ಊಟ ಇರ್ಲಿಲ್ಲ, ಬಟ್ಟೆ ಇರ್ಲಿಲ್ಲ.
ಇಲ್ಲ, ಅದ್ರ ಬಗ್ಗೆ ನಾನೇನು ತಪ್ಪು ಹೇಳ್ತಾ ಇಲ್ಲ ಅಣ್ಣ.
ಹ್ಮ್
ಟೈಮ್ ಟೈಮ್ ಸರಿಯಾಗಿ ಊಟ, ಕಾಫಿ, ಟೀ ಚೆನ್ನಾಗಿತ್ತು.
ಇನ್ನೇನ್ ಬೇಕಿತ್ತು
ನನಗಿನ್ನೇನು ಬೇರೆ ಅಭ್ಯಾಸ ಇಲ್ಲ ಅಣ್ಣ, ಇದ್ದಿದ್ದೆಲ್ಲ ಬಿಟ್ಬಿಟ್ಟೆ.
ಮತ್ ಹೊರಗಡೆ? ಅಲ್ಲಲ್ಲ, ಈಗ ಆಯ್ತು, ಅವ್ರು ಹೆಂಡತಿ ಮಕ್ಳು ಸೇರ್ಸಕ್ ರೆಡಿ ಇಲ್ಲ ಪಾಪ. ಅವರು ಎಲ್ಲಿಂದ ದುಡ್ಕೊಂಬಂದ್ ಹಾಕ್ತಾರೆ ಅವರು? ಅಕ್ಕ ಅವ್ರಿಗೆ ಎಷ್ಟು ಏಜ್ ಇವಾಗ?
ನಾನು ಅಲ್ಲಿ ಇರಲ್ಲ ಅಣ್ಣ. ನಾನು ಕೆಲಸ ಕೇಳ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೆ ನಾನು.
ಹ್ಮ್ ಹ್ಮ್
ಅಷ್ಟರೊಳಗೆ ಈ ಥರ ಆಯಿತು.
ಅಲ್ಲೂ ಇರಲ್ಲ ಅಂದ್ರೆ ಇವಾಗ ಕರ್ಕೊಂಡು ಹೋಗೋದು ಅವ್ರು ಅವ್ರ ತಲೆ ಮೇಲೆ ಬರಲ್ವಾ?
ನಾನು ಅಲ್ಲಿಗೆ ಹೋಗಲ್ಲ ಅಣ್ಣ, ಆಫೀಸಲ್ಲೇ ಇರ್ತೀನಿ ಅಣ್ಣ.
ಮತ್ತೆ ಮತ್ತೆ ಯಾಕೆ ಕರ್ಕೊಂಡು ಹೋಗ್ಬೇಕು ಅವರು?
ಈಗ ಒಂದೆರಡು ದಿವಸ ಅಲ್ಲಿ ಇರ್ತೀನಿ, ಕೆಲಸ ಸಿಗೋವರೆಗೂ ಅಲ್ಲಿಗೆ ಹೋಗ್ಬಿಡ್ತೀನಿ. ಕೆಲಸ ರೆಡಿ ಮಾಡ್ಕೋಬೇಕಲ್ಲಣ್ಣ.
ಅದೇ ಅಣ್ಣ, ಈಗ ಅವ್ರು ಕರ್ಕೊಂಡು ಹೋಗ್ತಾವ್ರೆ, ನಿಮ್ಮ ಹೆಂಡತಿ ಮಕ್ಳು ಅವ್ರ ಮನೆಗೆ ಹೋಗೋರು ಅಂತ ಅನ್ಕೋತಾರೆ. ಈಗ ಅವ್ರ ತಲೆ ಮೇಲೆ ಬರಲ್ವಾ?
ಬರೋದು ಹಂಗೇನೆ ಈಗ, ಹಂಗೇನೆ ಈಗ
ಬರೋದು ಹಂಗೆ ನನ್ನ ಮೇಲೆ ಬರೋದು.
ಅಣ್ಣ ಈಗ ಅದೇ ಇವ್ರ ಬಾಯಲ್ಲೇ ಬತ್ತೈತೆ ನಾನು ಅಲ್ಲೂ ಇರಲ್ಲ ಅಂತ.
ಈಗ ಬರೋದು ಹಂಗೇನೆ,
ಅಲ್ಲೂ ಇರಲ್ಲ ಅಂದ್ಮೇಲೆ ಏನಕ್ಕೆ ಹೋಗ್ಬೇಕು?
ಈಗ ಬರೋದು ಹಂಗೇನೆ.
ಇಲ್ಲೇ ಐತಲ್ಲ ಊಟ ತಿಂಡಿ, ಸಂಬಳ ತಗೊಂಡು ಏನ್ ಮಾಡ್ತೀರಿ?
ಅಲ್ಲಣ್ಣ, ಅಲ್ಲಿ ನನಗೆ ಆಫೀಸ್
ಈಗ ಕೆಲ್ಸಕ್ಕೆ ಹೋಗೋದ್ ಯಾಕಣ್ಣ?
ಹೊಟ್ಟೆ ತಿಂಡಿ ತಿನ್ನೋಕ್ಕೆ, ಎಲ್ಲ ನೆಂಟರುಗಳ ಜೊತೆಲಿ ಇರೋದಕ್ಕೆ ಎಲ್ಲ ಹೌದು.
ತಿಂಡಿ ತಿನ್ನಕ್ಕೆ, ಊಟಕ್ಕೆ, ಕರೆಕ್ಟಾ ಅಲ್ವಾ? ಇಲ್ಲಿ ಟೈಮ್ ಟೈಮ್ಗೂ ವೆರೈಟಿ ವೆರೈಟಿ ಫುಡ್ ಸಿಗುತ್ತಲ್ಲ, ಮತ್ತೇನೆ ಕೆಲ್ಸಕ್ಕೆ ಹೋಗ್ಬೇಕು ನೀವು?
ನನ್ನ ಮೊಮ್ಮಕ್ಕಳು ಅಮ್ಮ ಎಲ್ಲ ಇದಾರಲ್ಲಣ್ಣ.
ಯಾವ ಮೊಮ್ಮಕ್ಳು ಇಬ್ಬರು ಬರ್ಬೇಕಿತ್ತಲ್ಲ ಇಷ್ಟು ದಿನದಲ್ಲಿ?
ಮೊಮ್ಮಗು ಇದೆಯಣ್ಣ, 3 ವರ್ಷ. ಇಲ್ಲ, 3 ವರ್ಷ ಹುಡುಗಿಗೆ.
ಹಾ, ಆಗ್ಲಿ. ಹಾ ಹ್ಮ್ ಹ್ಮ್
ಮಗಳಿಲ್ಲ, ತೀರೋದ್ರು. ಹೇಳಿದ್ರಲ್ಲ, ಒಬ್ಬ ಇಲ್ಲ ಅಂದಮೇಲೆ ಏನು ನೂರಾರು ಸುಳ್ಳು ಹೇಳ್ಬೋದು.
ಹ್ಮ್
ಈಗ ಒಬ್ಬ ಕೆಟ್ಟವನಂತಂದ್ಮೇಲೆ ಅವನು ಕೆಟ್ಟವನ್ ಮಾಡೋದಕ್ಕೆ ಎಷ್ಟು ಬೇಕಾದ್ರೂ ಸುಳ್ಳು ಹೇಳ್ಬೋದು.
ಹ್ಮ್ ನಾನೇ ನೋಡಿದ್ದೀನಲ್ಲ, ಇವಾಗ ನಾನೇ ನೋಡ್ತಾ ಇದೀನಲ್ಲ ಅಣ್ಣ, ಇಲ್ಲಿ 15 ದಿವಸದಿಂದ ನಾನು ಅದೊಂದು ತಿಂಗಳಿಂದ ನೋಡ್ತಾ ಇದೀನಲ್ಲ.
ನೀವು ನೋಡಿಲ್ಲ ಅಲ್ಲಣ್ಣ? ಹಾಂ ಹಾಂ ಮತ್ತೆ ಈಗ ನನ್ನ ಅವರೇ ಹೊರಗಡೆ ಹಾಕಿದ್ಮೇಲೆ ಏನು ಬೇಕಾದ್ರೂ ನನ್ನ ಮೇಲೆ ಹೇಳ್ಬೋದು, ಇಲ್ಲಿದ್ದ ಪಲ್ಲಿದ್ದೆಲ್ಲ ಹೇಳ್ಬೋದು. ಈಗ ನಾನು ಅವ್ರ ಮೇಲೆ ಏನು ಬೇಕಾದ್ರೂ ಹೇಳ್ಬೋದು. ಅಂದರೆ ನಿಮ್ಗೆ ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹ್ಮ್
ಮೇಲ್ಗಡೆ ದೇವ್ರು ಇರೋನೊಬ್ಬ ನೋಡ್ತಾ ಇರ್ತಾನೆ ಅಂತ.
ಹ್ಮ್
ನನ್ನ ಕಾರಣ ನೋಡೋಣ, 30 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ.
ಆಯ್ತು ಅಣ್ಣ, ಸರ್ವಿಸ್ ಮಾಡಿದೀರಾ.
ಡ್ರೈವಿಂಗ್ ಸ್ಕೂಲಲ್ಲಿ.
ಈಗ ಆ ಸರ್ವಿಸ್ ಮಾಡೋ ಶಕ್ತಿ ಇಲ್ವಲ್ಲ, ಏನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ, ಆಫೀಸಲ್ಲಿ ಕೆಲಸ ಕೊಡ್ತೀನಿ ಅಂತ ಮಾತುಕತೆ ಎಲ್ಲ ಮಾತಾಡಿದ್ ನಾನು. ಚೆನ್ನಪ್ಪ ಅವ್ರು ನನ್ನ ಜೊತೆಲೆ,
ಆಯ್ತಮ್ಮ, ಒಳ್ಳೇದಾಗ್ಲಿ ಅಮ್ಮ. ಆಯ್ತು, ಕರ್ಕೊಂಡೋಗಿ.
ಚೆನ್ನಪ್ಪ ಅವ್ರ ಜೊತೆಲೆ ನಾನು 15 ವರ್ಷದಿಂದ ಕೆಲಸ ಮಾಡಿದ್ದೆ.
ಈಗ ಅವ್ರ ಮನೇಲಿ ರೀ, ಮತ್ತೇನಾದ್ರು ಪ್ರಾಬ್ಲಮ್ ಮಾಡ್ಕೊಂಡು ಹೋದ್ರೆ ಅವ್ರ ತಲೆ ಮೇಲೆ ಬರ್ತದೆ.
ಇಲ್ಲ ಇಲ್ಲ ಅಣ್ಣ, ನನ್ನ ಕೆಲಸ ಸಿಗೋವರೆಗೂ ಅಲ್ಲಿರ್ತೀನಿ.
ಹಾ ಹಾ ಆಮೇಲೆ ಫೇವ್ರೇಟ್ ನಿಮ್ಗೆ ಸಪ್ರೇಟ್ ಆಗಿ ಒಂದು ರೂಮ್ ಗೀಮೆಲ್ಲ ಕೊಡ್ತಾರೆ ಅನ್ಸುತ್ತೆ.
ಕೆಲಸ ಸಿಕ್ಕಿದ್ಮೇಲೆ ನನ್ನ ಪಾಡು. ಇಲ್ಲ ಅಣ್ಣ, ನಮ್ಮ ಡ್ರೈವಿಂಗ್ ಸ್ಕೂಲಲ್ಲಿ ಡ್ರೈವರ್ಗಳಿಗೆಲ್ಲ ರೂಮ್ ಇದೆಯಣ್ಣ.
ಆಯ್ತಣ್ಣ, ಒಳ್ಳೇದಾಗ್ಲಿ. ಸ್ನೇಹಿತರೆ, ಇವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಇಷ್ಟು ಕ್ವಶನ್ಸ್ ಹಾಕ್ತಾ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನನ್ನ ತಲೆಗೆ ಎಷ್ಟು ಇವ್ರ ವಿಚಾರದಲ್ಲಿ ಟೆನ್ಷನ್ ಆಗಿರುತ್ತೆ ಅಂತ ಯೋಚನೆ ಮಾಡಿ ಸಾಕು. ಒಳ್ಳೇದಾಗ್ಲಿ ಎಲ್ರಿಗೂ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಯಾರು ಇಲ್ದರ್ಗ ಅಷ್ಟೇ ನಾವಿದೀವಿ ಅಂತ ಹೇಳೋದು. ಈಗೆಲ್ಲ ಇದಾರೆ, ಕಳಿಸ್ಕೊಡ್ತಾ ಇದ್ದೀನಿ. Thank you.